ಹಲೋ ಸ್ನೇಹಿತರೆ, ಎಲ್ಲರಿಗೆ ನನ್ನ ಹೊಸ ಅಡುಗೆ ಸ್ವಾಗತ. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಾನಿವತ್ತು ಏನಪ್ಪ ಇವತ್ತು ಸಡನ್ನಾಗಿ ತರಕಾರಿ ತಂದುಬಿಟ್ಟಾಳ ಅಂತೀರೇನು, ಬೆಂಡೆಕಾಯಿ ಹುಳ್ಳಿ ಪಲ್ಯ ಹೆಂಗೆ ಮಾಡೋದಂತ ಹೇಳ್ಕೊಡ್ತೀನಿ ನೋಡಿರಿ. ಮೊದಲನೇದಾಗಿ ನಾನು ಬೆಂಡೆಕಾಯಿನ ತುಂಬ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಕಟ್ ಮಾಡಿಕೊಂಡು ಅದನ್ನು ಒಂದು ಕಡಾಯದಲ್ಲಿ ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಹಾಕಿ ಸರಿಯಾಗಿ ಚೆನ್ನಾಗಿ ಅದು ಕಪ್ಪಗಾಗೋ ತನಕ ಹುರಿಬೇಕು. ಒಂದು ವೇಳೆ ನೀವು ಹಾಗೆ ಹುರಿದ್ರೆ ಸುಂಬಳು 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 ಆಗಿರುತ್ತೆ, ಅದು ಟೇಸ್ಟಾಗಿರಲ್ಲ, ಅಂದರೆ ತಿನ್ನೋಕ್ಕೂ ಚೆನ್ನಾಗಿರಲ್ಲ. ಸೊ ಅದ್ರ ಸಲುವಾಗಿ ಅದು ತುಂಬ ಅಂದರೆ ತುಂಬ ಫ್ರೈ ಆಗಿರಬೇಕು. ಎಷ್ಟು ಅದು ಪೂರ್ತಿ ಕರ್ರಗೆ ಕಪ್ಪು ಕಲರ್ ಕಾಣಿಸ್ಬೇಕು ನೋಡು, ಅಲ್ಲಿ ತನಕ ನೀವು ಹುರಿಬೇಕು. ನೋಡಿ, ಇಷ್ಟು ಹುರಿದ್ರೂ ಸ್ವಲ್ಪ ಇನ್ನೂ ಹುರಿಲೇಬೇಕು. ಇಷ್ಟು ಹುರಿದ್ರೂ ಪಲ್ಯನೂ ಒಂಥರ ಆಗುತ್ತೆ. ಸೊ ಅದ್ರ ಸಲುವಾಗಿ ಇನ್ನೊಂದು ಸ್ವಲ್ಪ ಹುರಿಬೇಕು. ನೋಡಿ, ಪೂರ್ತಿ ಅದು ಎಷ್ಟು ಸಣ್ಣದಾಗಿದೆ, ಎಷ್ಟು ಚೆನ್ನಾಗಿತ್ತಲ್ವ ಬೆಂಡೆಕಾಯಿನ, ಈಗ ಹೆಂಗಾಗಿದೆ ನೋಡಿ. ಇಷ್ಟರ ತನಕ ಹುರಿಬೇಕು. ಸೊ ಇದನ್ನು ಫಸ್ಟಿಗೆ ನಾನು ಒಂದು ಇವಾಗ ಸ್ವಲ್ಪ ಮೆಣಸು ಮಿಕ್ಸಿ ಜಾರ್ ತೊಗೊಂಡಿನಿ, ಸ್ವಲ್ಪ ಮೆಣಸಿನ್ಕಾಯಿ, ಆಮೇಲೆ ಕೊತ್ತಂಬರಿ, ಸ್ವಲ್ಪ ಕರಿಬೇವು, ಸ್ವಲ್ಪ ಜೀರಿಗೆ, ಸ್ವಲ್ಪ ಅರಿಶಿನ ಪುಡಿ, ಸ್ವಲ್ಪ ಉಪ್ಪು. ಇದನ್ನು ಇವಾಗ ಕ್ಲೋಸ್ ಮಾಡಿ ಮಿಕ್ಸಿಗೆ ಹಾಕೊಂಡ್ಬಿಡೋಣ. ನೋಡಿ, ರುಬ್ಬಿದಂತೂ ಆಯಿತು. ಇವಾಗ ಸ್ವಲ್ಪ ಮೊಸರು, ತುಂಬ ಟೇಸ್ಟಿಯಾಗಿರುತ್ತೆ, ಹೊಸ ಟೈಪ್ ಇದು. ಮೊಸರನ್ನ ಮಿಕ್ಸಿಗೆ ಮಜ್ಜಿಗೆ ಆದಂಗೆ ಆಯ್ತದು. ಇವಾಗ ಪಾಣೆ ಹೊಡೆದನ್ನ ಅಂದರೆ ಒಗ್ಗರಣೆ ಹಾಕೋದನ್ನ ಹೇಳ್ಕೊಡ್ತೀನಿ. ಸ್ವಲ್ಪ ಎಣ್ಣೆ ಹಾಕೋಣ, ಸ್ವಲ್ಪ ಜೀರಿಗೆ, ಸಾಸಿವೆ. ಇವಾಗ ಸಾಸಿವೆ ಹಾಕ್ತಾಯಿದ್ದೀನಿ. ಜೀರಿಗೆ ಅಂತೂ ಅಲ್ಲಿ ಹಾಕಿದರೆ ಆದರೂ ಸ್ವಲ್ಪ ಹಾಕಬೇಕು, ಸ್ವಲ್ಪ ಜೀರಿಗೆ. ನೋಡಿ, ನಾನು ಇಲ್ಲಿ ಅದು ಆವಾಗಲೇ ನಾವು ಪೇಸ್ಟ್ ಮಾಡ್ಕೊಂಡಿದ್ವಲ್ಲ ಅದು, ಮತ್ತು ಕೊತ್ತಂಬರಿ, ಆಮೇಲೆ ಈರುಳ್ಳಿ ಅಲ್ಲ, ಕೊತ್ತಂಬರಿ ಮತ್ತು ಕರಿಬೇವು. ಸಾರಿ, ಈರುಳ್ಳಿ ಯೂಸ್ ಮಾಡೋದಿಲ್ಲ. ಸರಿಯಾಗಿ ಮಿಕ್ಸ್ ಮಾಡಬೇಕು, ಅಂದರೆ ಸ್ಪೂನಿಂದ ತಿರುಗಾಡಬೇಕು. ಇವಾಗ ಬೆಂಡೆಕಾಯಿನ ಆಗಳೇ ಫ್ರೈ ಮಾಡಿ ಇಟ್ಕೊಂಡಿದ್ರಲ್ವ, ಹುರಿದಿದ್ರಲ್ವ, ಅದನ್ನು ಹಾಕಿಬಿಡೋಣ. ಸರಿಯಾಗಿ ಒಗ್ಗರಣೆ ಹಾಕಿ ನೋಡಿರಿ, ತುಂಬ ಈಸಿ ಅದ, ಮನೆಯಾಗೆ ಮಾಡ್ಬೋದು. ನೋಡಿರಿ, ಆಲ್ಮೋಸ್ಟ್ ಒಗ್ಗರಣೆ ಆಯಿತು. ಸ್ವಲ್ಪ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪಂತೂ ಬೇಕೇ ಅಲ್ವಾ ಟೇಸ್ಟಿಗೆ.
ಇವಾಗ ಗ್ಯಾಸ್ ಆಫ್ ಮಾಡೋಣ. ಆವಾಗಲೇ ಮಿಕ್ಸಿಯಲ್ಲಿ ಮೊಸರು ಹಾಕಿದ್ರಲ್ವ, ಅದನ್ನು ಆ್ಯಡ್ ಮಾಡೋದು ಇವಾಗ. ವಾವ್, ಇದು ನೋಡಿ, ಅನ್ನ ಜೊತೆ ಉಣ್ಬೋದು, ರೊಟ್ಟಿ ಜೊತೆಗೂ ಉಣ್ಬೋದು. ತುಂಬ ಅಂದರೆ ತುಂಬ ಈಸಿಯಾಗಿದೆ. ಸೊ ಎರಡಕ್ಕೂ ಹೆಲ್ಪ್ ಆಗುವಂಥ ನಾನೊಂದು ರೆಸಿಪಿ ಹೇಳ್ಕೊಟ್ಟಿದ್ದೀನಿ ನಿಮಗೆ. ಆ ಮಿಕ್ಸಿ ಜಾರಲ್ಲಿ ಸ್ವಲ್ಪ ನೀರು ಹಾಕ್ಕೊಂಡು ನೀರು ಕೂಡ ಹಾಕಿಬಿಡೋಣ. ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡಿ, ಪಲ್ಯ ರೆಡಿಯಾಗಿದೆ. ಇದನ್ನು ರೊಟ್ಟಿ ಜೊತೆಗೂ ತಿನ್ಬೋದು, ಅನ್ನದ ಜೊತೆಗೂ ತಿನ್ಬೋದು. ಹಾಗೆ ಎಲ್ಲರಿಗೂ ಧನ್ಯವಾದಗಳು.